ಪ್ರತಾಪ್ ಸಿಂಹ ಒಂದು ಸ್ಟೇಟ್ಮೆಂಟ್ ಮಾಡಿದ್ರೆ, ರಾಜಕೀಯವಾಗಿ ನಾನು ಮುಗ್ಸೋಕ್ಕೋಸ್ಕರ ನನ್ನ ತಮ್ಮನ ಹೆಸರು ತಂದ್ರು ಅಂತ ಹೇಳಿ.
ಇದರಲ್ಲಿ ಯಾವುದೂ ರಾಜಕೀಯ ಇಲ್ಲ. ನೀವೇ ಆಲೋಚನೆ ಮಾಡಿ, ನಿಮ್ಮ ಕಣ್ಣೆದುರುಗಡೆ ಮರಗಳತನ ಆಗಿದೆ. ನೂರ ಇಪ್ಪತ್ತಾರು ಮರಗಳ ಕಡಿದಿದ್ದಾರೆ, ಅದು ಸುಳ್ಳ? ಮತ್ತೆ
ಎಫ್ ಐ ಆರ್ ಅಲ್ಲಿ ಅವ್ರ ಹೆಸರಿಲ್ವಲ್ಲ ಸರ್?
ನೋಡಿ, ಎಫ್ ಐ ಆರ್ ಅಲ್ಲಿ ಇವತ್ತು ಅಗ್ರಿಮೆಂಟ್ ಮಾಡಿಕೊಂಡಿದ್ದಿದೆಯಾ? ಇದೇ ಇಲ್ಲ, ಕೇಳಬೇಕಾಗಿತ್ತು. ಶುಂಠಿ ಬೆಳಿತೀನಿ ಅಂತೇಳಿ ಹೇಳಿ ಅಗ್ರಿಮೆಂಟ್ ಮಾಡಿಕೊಂಡು ಆ ಜಮೀನು ತೆಗೆದು ತೆಗೆದುಕೊಂಡು ಇವತ್ತು ಕಟಾವು ಮಾಡಲಿಕ್ಕೆಲ್ಲ ಹಚ್ಚಿದ್ದೆಲ್ಲ ಇಟ್ಕೊಂಡು ಮತ್ತೆ ಈಗ ನನ್ನ ಹೆಸರು ಅದರಲ್ಲಿಲ್ಲ ಇದರಲ್ಲಿಲ್ಲ ಅಂತೇಳಿ ಹೇಳುವಂಥದ್ದು ಏನು ಏನು ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸ.
ಹಂಗಿದ್ದಾಗ ಮೊದಲೇ ಯಾಕೆ ಅಧಿಕಾರಿಗಳು ಎಫ್ ಐ ಆರ್ ಮಾಡುವಾಗ ಅವ್ರ ಹೆಸರು ಸೇರಿಸಲಿಲ್ಲ ಅಂತ?
ನೋಡಿ, ತನಿಖೆ ಆಗ್ತದೆ, ಎಫ್ ಐ ಆರ್ ತತ್ಕ್ಷಣ ಆಗ್ತದೆ. ಅದು ಪ್ರಥಮ ವರದಿ. ಪ್ರಥಮ ವರದಿ ಯಾರ ಜಮೀನಲ್ಲಾಗಿದೆ ಏನಿಲ್ಲ ಅಂತೇಳಿ ಅದು ಎಫ್ ಐ ಆರ್ ದಾಖಲಿಸ್ತಾರೆ. ಅದಾದ್ಮೇಲೆ ಇವತ್ತು ತನಿಖೆ ಆಗ್ತದೆ. ತನಿಖೆಯಲ್ಲಿ ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ, ಯಾರ್ಯಾರು ಬರ್ತಾರೋ ಅವ್ರ ಹೆಸರು ಮತ್ತೆ ಚಾರ್ಜ್ ಶೀಟಲ್ಲಿ ಬರುತ್ತೆ, ಆರೋಪ ಪಟ್ಟಿಯಲ್ಲಿ ಹಾಕ್ತಾರೆ.